ನಮ್ಮ ಆರೋಗ್ಯದ ವೃದ್ಧಿಗೆ ಸಹಾಯ ಮಾಡುವಂತಹ ಪಂಚಭೂತಗಳ ಸಮತೋಲನವನ್ನ ಎಷ್ಟು ಸುಲಭವಾಗಿ ನಾವು ದಿನನಿತ್ಯದ ಚಟುವಟಿಕೆಗಳಲ್ಲೇ ಮಾಡ್ಕೋಬಹುದು ಗೊತ್ತಾ? ಪ್ರೀತಿಯಿಂದ ಜಾಗೃತವಾಗಿ ಭೂಮಿ ತಾಯಿ ಮೇಲೆ ಆ ಸೂಕ್ಷ್ಮವಾದ ಮೃದುವಾದ ಹೆಜ್ಜೆಗಳನ್ನ ಇಡೋದ್ರಿಂದ ಭೂಮಿ ತತ್ವವನ್ನ ಧನ್ಯತಾ ಮನೋಭಾವನೆಯಿಂದ ಬಳಸುವ ನೀರಿನಿಂದ ಜಲತತ್ವವನ್ನ, ಪ್ರಾರ್ಥನೆ ಮಾಡಬೇಕಾದ್ರೆ ಆರಾಧಿಸುವ ಆಹ್ವಾನಿಸುವ ಅಗ್ನಿ ದೇವತೆಯ ಆರಾಧನೆಯಿಂದ ಅಗ್ನಿತತ್ವವನ್ನ, ಜಾಗೃತವಾಗಿ ಸೂಕ್ಷ್ಮವಾಗಿ ಉಸಿರಾಡೋದನ್ನ ಅಭ್ಯಾಸ ಮಾಡ್ತಾ ವಾಯುತತ್ವವನ್ನ, ಪ್ರಕೃತಿಯಲ್ಲಿರೋ ಶಬ್ದಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಶಬ್ದ ತತ್ವವನ್ನ, ಧ್ಯಾನದ ಆನಂದಕರ ಸ್ಥಿತಿಯಲ್ಲಿ ಆಕಾಶ ತತ್ವವನ್ನ, ಆ ದೈವಿ ಕೃಪೆಯನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿ ಈ ಪಂಚಭೂತಗಳನ್ನ ನಮ್ಮೊಳಗೆ ಜಾಗೃತಗೊಳಿಸ್ಕೊಂಡು ಆರೋಗ್ಯದ ಅತ್ಯಂತ ಮುಖ್ಯವಾದ ಸೂತ್ರವನ್ನ ಈ ರೀತಿ ಸೂಕ್ಷ್ಮವಾಗಿ ಬದುಕೋದ್ರಿಂದ ಸುಲಭವಾಗಿ ಸಮತೋಲನಕ್ಕೆ ತರಬಹುದಾಗಿದೆ. ಇದರ ಸಹಾಯದಿಂದ ಆರೋಗ್ಯದಲ್ಲಿ ಅದ್ಭುತ ಸುಧಾರಣೆಯನ್ನ ಮಾಡ್ಕೋಬಹುದಾಗಿದೆ.